ಬೆಳಗ್ಗೆ ಪ್ರೇಮನೂ ರಮೇಶ ಹಿರಿಯೂರ್ಗೆ ಹೋಗ್ತೀವಿ ಅಂದರು, ಹೋದರೆ ಇನ್ನೂ ಬಂದಿಲ್ಲಲ್ಲ?
ಇನ್ನೂ ಬಂದಿಲ್ಲ. ಅದೇನೋ ಹಾಸ್ಪಿಟ್ಲಿಗೆ ತೋರಿಸ್ಕೊಂಬಕಂತ ಹೋಗೇಳಿ 3 ತಿಂಗಳಿಂದ ಟ್ರೀಟ್ಮೆಂಟ್ ತಗೊಂತಾವಳೆ. ಹಾಂ, ಈ ತಿಂಗಳು ಆಗ್ತಾಳೆ ಈ ತಿಂಗಳು ಆಗ್ತಾಳೆ ಅಂತ ನಾನು ಕಾತ್ಕೊಂಡೇ ಇದ್ದೀನಿ. ಇನ್ನು 3 ತಿಂಗಳಾದ್ರೂ ಇನ್ನೂ ನಿಂತೇ ಇಲ್ಲ. ಬರ್ಲಿ, ಇವತ್ತು ಹಾಸ್ಪಿಟ್ಲಿಗೆ ಹೋಗ್ತೀನಿ ಅಂತ ಹೋಗೇಳಿ ಅದೇನಾಯ್ತಂತ ಕೇಳೋಣ.
ತೋರಿಸ್ಕೊಂತವ್ರಲ್ವೇ, ಆಗ್ತೈತೆ ಬಿಡು. ನೀನು ಯಾಕೆ ಹಂಗೆ ಸಿಡಿಮಿಡಿ ಅಂತೀಯ? ಹಂಗೆ ಆ ಹುಡ್ಗಿನ ಹಂಗೇನೆ ಏನು ಹಂಗೇನೆ ಸುಡ್ಕೊಂಡು ತಿಂತೀಯಮ್ಮ ಹಂಗೇನೆ.
ಬಾ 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 ಬಾ, ಸೊಸೆನೂ ಒಂದು ಮಾತು ಅನ್ನಂಗಿಲ್ಲಪ್ಪ ಹಂಗೇನೆ. ಹಾಂ, ಹಿಂಗೆ ಬತ್ತಿ ಹಂಗೇನೆ ಹಂಗೆ ನಾಗಪ್ಪ ಬುಸ್ಕುಟ್ದಂಗೆ.
ಹ್ಞೂ ಕಣೆ, ನನಗೆ ಗಂಗಾ ಬೇರೆ ಅಲ್ಲ, ಪ್ರೇಮ ಬೇರೆ ಅಲ್ಲ. ಹಾಂ, ನನಗೆ ವರ್ಷಕ್ಕೆ ಸೊಸೆ ಆದ್ರೂ ಪ್ರೇಮನೂ ಮಗಳಿದ್ದಂಗೆನೆ. ಅದಕ್ಕೆ ಯಾಕೆ ನೀನು ಹಿಂಗೆ ಸಿಡಿಮಿಡಿ ಅಂದ್ಕೊಂಡು ಆ ಹುಡ್ಗಿನ ಯಾವಾಗೂ ಚುಚ್ಚೋ ಮಾತಾ ಆಡ್ತಿರ್ತೀಯ? ಮಕ್ಕಳೇನು ಅವಾಗ 2 ವರ್ಷ ಆಗೈತೆ, ಏಸು ವರ್ಷ ಏನು ಆಗಿಲ್ಲ. ತೋರಿಸ್ಕೊಂಬ್ತಾರೆ ತಾನೆ, ಅವ್ರಿಗೂ ಮಕ್ಕಳು ಬೇಕು ಎಂಬ ಆಸೆ ಇರೋದಕ್ಕೆ ತಾನೇ ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂತಿರೋದು. ಅದೇ ಏನೋ ದೊಡ್ಡ ಇದು ಅಂಬಂಗೆ ಮಾತಾಡ್ತೀಯ. ನಿಮಗೆಲ್ಲ ನೆಟ್ಗಾಗ್ಯಾವಲ್ಲ ನಿಮ್ಮ ಜೀವನದಾಗೆ, ಅದಕ್ಕೆ ಇನ್ನೊಬ್ರ ಜೀವನದಾಗಿರೋ ಏನಾದರೂ ಒಂದು ನ್ಯೂನತೆನ ತಗೊಂಡು ಎತ್ತಿಕ್ತೀರ. ಇಷ್ಟಕ್ಕೂ ಆ ಹುಡ್ಗಿಗೇನು ಬೇರೆ ಏನೂ ಆಗೋದೇ ಇಲ್ಲ ಅಂತ ಹೇಳಿಲ್ಲಲ್ಲ ಮಕ್ಕಳು. ಯಾತೋ ಇವಾಗಿನ ಕಾಲ್ದಾಗ ಯಾತೋ ಥೈರಾಯ್ಡು ಅದು ಇದು ಬತ್ತೈತೆ ಅಂತ ಹೇಳಾರೆ, ಅದು ಟ್ರೀಟ್ಮೆಂಟ್ ತಗೊಂತೈತೆ. ಅದು ಟ್ರೀಟ್ಮೆಂಟ್ ತಗೊಂಡಾಗ ಅದೊಂದಿಟ್ಟು ಕಮ್ಮಿ ಆಗ್ಬೇಕು ತಾನೆ ತಗೊಂಡಿರೋದು. ಯಾತಕ್ಕೆ ತಗೊಂಡಾರೋ ಅದು ಅದು ಕಮ್ಮಿ ಆದಾಗ ಮಕ್ಕಳಾಗೋಕೆ ಟ್ರೀಟ್ಮೆಂಟ್ ಕೊಡ್ತಾರೆ. ಸುಮ್ಮನೆ ಎಗರಾಡ್ತಾಳೆ ಹಂಗೆ ಇವಳು.
ಓ ಹಂಗೇನೆ. ಮಗಳು ಸೊಸೆ ಅನ್ಕೊಂಡು ಸೊಸೆ ಪರವಾಗಿ ಹಿಂಗೆ ಬತ್ತಿಯಪ್ಪ ಉದ್ದಕ್ಕೆ ಹಂಗೇನೆ.
ನಿಂತಾಗ ಮಾತಾಡೋಣ ಯಾವನ ಮೂರ್ಖರು ಅಂತಾರೆ. ಹಾಂ, ನಿಂತಾಗ ಯಾವನ ಬುದ್ಧಿ ಇರೋನ್ ಮಾತಾಡ್ತಾನೆ. ಹೋಗಿ ಹೋಗಿ ಅತ್ತ, ನನಗೆ ತಲೆನೋವು ಬರ್ತೈತೆ ನಿಂತಾಗ ಮಾತಾಡಿದರೆ. ಬೇರೆ ಕೆಲಸ ಇರೋಲ್ಲ ನೋಡು, ಅದಕ್ಕೆ ಹಾಂ ನನ್ನ ತಲೆಗೆ ಹುಳ ಬಿಡೋಣ ಅಂತ ನೋಡ್ತೀಯ. ನಿನ್ನ ತಲೆಗೆ ಹುಳ ಬಿಟ್ಟರೆ ಕೆರ್ಕೊಂಬೋದು ಪುರ್ಸೊತ್ತು ನನಗಿಲ್ಲಮ್ಮ. ನನಗೆ 108 ಚಿಂತೆ. ಅಲ್ಲಿ ಗಂಗಾ ಬಂದೈತಂತೆ, ನಮ್ಮ ಗಂಗಾ ಹೆಂಗೈತೋ ಏನೋ ಹೋಗಿ ನೋಡ್ಕೊಂಬರ್ಬೇಕು, ಆ ಚಿಂತೆ ಇಲ್ಲ ಇವಳಿಗೆ. ಹಾಂ, ಆ ಕಡೆಯಲ್ಲೇ ಮಗಳು ಹುಷಾರಿಲ್ದಂಗೆ ಆಕ್ಸಿಡೆಂಟ್ ಆಗಿ ಎಲ್ಲೋ ದೇಶಲ್ಲೂ ದೇಶಕ್ಕೆ ಹೋಗಿ ತೋರಿಸ್ಕೊಂಬತ್ತಾಳಲ್ಲ. ಹಾಂ, ಆಡ್ ದೂರ ಹೋಗಿ ಅಳಿಯ ಕರ್ಕೊಂಡೋಗಿ ನಡಿಯಂಗೆ ಮಾಡ್ಕೊಂಡು ಕರ್ಕೊಬಂದಾನಲ್ಲ, ಹೋಗಿ ನೋಡ್ಕೊಂಬರೋಣ, ಅದು ಬೇಕಾಗಿಲ್ಲ ಇವಳಿಗೆ. ಹಾಂ, ಇಲ್ಲಿ ಕೂತ್ಕೊಂಡು ಹಂಗೇನೆ ಸೊಸೆ ಮೇಲೆ ಕಿಡಿಕಾರೋದೊಂದು ಬತ್ತೈತೆ ನೋಡಿ ಇವಳಿಗೆ.
ಅಂದ್ರೆ ನನಗೇನು ನನ್ನ ಮಗಳ ಮೇಲೆ ಪ್ರೀತಿ ಇಲ್ಲ, ನಿನಗೂ ಈ ಮನೆಗೆ ಇದ್ದಾಳಲ್ಲ ಸುಪ್ನಾತಿ ಪ್ರೇಮಿ, ನಿನ್ನ ಮಗಳು ಮಾತ್ರ ನನ್ನ ಮಗಳ ಮೇಲೆ ಪ್ರೀತಿ ಇರೋದು. ನನಗೆ ನನ್ನ ಮಗಳ ಬಗ್ಗೆ ಏನು ಪ್ರೀತಿ ಇಲ್ಲ ಎಂಬ ಥರ ಮಾತಾಡ್ರಿ. ಯಾವಾಗೂ ಅಷ್ಟೇ, ನೀವು ಯಾವಾಗೂ ಒಂದೇ, ನನ್ನೇ ಯಾವಾಗೂ ಬೇರೆ ಮಾಡಿ ನೋಡ್ತೀರಾ ನೀವು.
ಮಗಳ ಮೇಲೆ ಚಿಂತೆ ಇದ್ದಿದ್ರೆ ಇವಾಗ ಹಿಂಗೆ ಸೊಸೆ ಮೇಲೆ ಚಾಡಿ ಹೇಳ್ಕೊಂಡು ಬೈಕ್ಯಂತ ಕೂಕೊಂತಿರ್ಲಿಲ್ಲ. ಮಗಳು ಹೆಂಗಿದ್ದಾಳೋ ಏನೋ, ಬಂದಳೋ ಏನೋ, ಯಾತ್ತಪ್ಪ ಮಗಳು ನಡೀತಾಳೋ ಇಲ್ವೋ, ಹೋಗಿ ನೋಡ್ಕೊಂಬರ್ಬೇಕು ಅಂಬೋದು ಅತ್ತಗೆ ದ್ಯಾಸ ಇರ್ತಿತ್ತು. ಮಗಳ ಮೇಲೆ ದ್ಯಾಸ ಇಲ್ಲ, ಸೊಸೆ ಮೇಲೆ ಒಂದೀಟು ಕನಿಕರ ಇಲ್ಲ. ಯಾವಾಗೂ ಆಡ್ಕೊಂಡು ತಿನ್ನಕ್ಕೆ ಹಂಗೆ ಹುರ್ಕೊಂಡು ತಿಂಬಕ್ಕೆ ಸಾಯ್ತಿರ್ತೀಯ ಹಂಗೇನೆ. ಹಾಂ, ಅದೇನಂತ ಹುಟ್ಟಿದ್ದು ನಿಮ್ಮದು ಇಂಥದ್ದು ಜನ್ಮ ಏನೇ ಚಿಚಿ. ನನಗಂತೂ ನಿಮ್ಗೆ ಯಾಕನ ಕೊಡ್ತಾನ ಆ ದೇವ್ರು ಇಂಥ ಜನ್ಮನ? ಇಂಥವ್ರನ್ನ ಯಾಕನ ಮನುಷ್ಯರ ಮಧ್ಯಕ್ಕೆ ಹುಟ್ಟಿಸ್ತಾನ? ಯಾವ್ದಾನ ತಗೊಂಡೋಗಿ ಕಾಡಾಗ ಒಂದು ಪ್ರಾಣಿಯಾಗಿ ಹುಟ್ಟಿಸ್ಬಾರ್ದೆ ಇಂಥವ್ರನ್ನ ಅನಿಸುತ್ತೆ.
ಹೆಂಗ್ ಮಾತಾಡ್ತೀರಾ ಅಂದ್ರೆ ನಾನು ಮನುಷ್ಯ ಜನ್ಮಕ್ಕೆ ಲಾಯಕ್ಕಿಲ್ಲ ಅನ್ನೋ ಥರ ಮಾತಾಡ್ತಿದ್ದೀರಲ್ಲ. ಸುಮ್ಮನೆ ಸಾಕು, ಇಂಥವೆಲ್ಲ ಮಾತಾಡಿದ್ರೆ ಅಷ್ಟೇ. ಮತ್ತೆ ನನ್ನ ಕಟ್ಕೊಂಡೆ ಹೋಗಿ ಯಾವ್ದನ ಪ್ರಾಣಿನ ಕಟ್ಕೋಬೇಕಿತ್ತು.
ಹ್ಞೂ, ಮದುವೆ ಆಗ್ಬೇಕಾದ್ರೆ ನೀನು ಮನುಷ್ಯಳು ಅಂತಾನೆ ಕಟ್ಕೊಂಡೆ. ನೀನು ಪ್ರಾಣಿಗಿಂತ ಅತ್ತ ಅಂತನ ಮದುವೆ ಆದ್ಮ್ಯಾಕೆ ಗೊತ್ತಾಯ್ತು ನನಗೆ.
ಈಗ ತಲೆನೋವು ನಿನ್ಗೆಲ್ಲ ಗೊತ್ತಿರೋದು, ನನಗೆ ತಲೆನೋವು ಗೊತ್ತೈತಿ. ನಿಂತಾಗ ಮಾತಾಡ್ತಿದ್ದೀನಲ್ಲ ಅದಕ್ಕೆ.
ಅದಕ್ಕೆ ಹೇಳಿದ್ದು, ನನ್ನ ತಗ ತಲೆ ಕೆಡಿಸ್ಕೊಬೇಡ, ಹೋಗಿ ಅದೇನೋ ನೀನು ನಾವು ಯಾರನ್ನ ಹೋಗಿ ಹುರ್ಕೊಂಡು ಸಾಯೋಗು ಅಂತ ಹೇಳಿದ್ದು ನಾನು. ಆಗ ನೋಡು, ಮಗ ಸೊಸೆ ಬಂದರು, ಕೇಳಿ ಒಂದಿಟ್ಟು ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕಿ. ಹಾಂ, ಆವಾಗಾದರೂ ನಿನ್ನ ಹೊಟ್ಟೆ ತಣ್ಣಗಾಗ್ತೈತೇನೋ, ಉರಿಯೋ ಹೊಟ್ಟೆ. ಏನಪ್ಪ ನಿಂದು ಅಮ್ಮ ಇಂದು ಮತ್ತೆ ರಾಧ ಅಂತ ಅದೇ ಹಳೆ ರಾಗನೇನೆ. ನಮ್ದೇನು ಕೇಳ್ತೀಯ ಬಿಡ, ಕೊಟ್ಕೊಂಡಾಗಿಂದನೂ ಅದೇ ರಾಗ ಅದೇ ಹಾಡು ಅಮ್ಮಂಗಾಗೈತೆ. ಇವಳು ಒಳ್ಳೆಳಾಗಲ್ಲ, ನಾನು ಬಿಡಲ್ಲ.
ಏನು ಹೇಳಿದ್ರಮ್ಮ ಡಾಕ್ಟ್ರು? 3 ತಿಂಗಳು ಆತಲ್ಲ, ಹಾಂ, ಏನಾನ ನಿಂತೈತಾ ಇಲ್ವಾ? ಹೋಗಿದ್ದಲ್ಲ ಇವತ್ತು ಚೆಕಪ್ ಮಾಡಿಸ್ಕೊಂಬತ್ತೀನಂತ. ಹೌದತ್ತೆ, ಡಾಕ್ಟ್ರ್ ಹತ್ರನೇ ಹೋಗಿದ್ದು. ಮತ್ತೇನು ಹೇಳಿದ್ರು? 3 ತಿಂಗಳು ಮೆಡಿಸಿನ್ ತಗೊಂಡಿರೋದಕ್ಕೆ ಥೈರಾಯ್ಡ್ ಕಮ್ಮಿ ಆಗಿದೆ ಅಂತ ಹೇಳಿದಾರತ್ತೆ.
ನೋಡೆ, ಹಾಂ, ಅದ್ಯಾವುದೋ ಕಾಯಿಲೆ ಕಾಯಿಲೆ ಅಂತಿದ್ದೆ, ಕಮ್ಮಿ ಆಗೈತಂತೆ. ಎಲ್ಲದಕ್ಕೂ ಒಂದು ಟೈಮ್ ಅಂತ ಇರ್ತೈತೆ, ಆವಾಗೇನೆ ಆಗೋದು. ಸುಮ್ಮನೆ ಬಡ್ಕೊಂತಾಳೆ ಹಂಗೇನೆ. ಮುಂದೇನು ತೊಂದರೆ ಆಗಲ್ಲಂತೇನಮ್ಮ, ಇವಾಗ ಕಮ್ಮಿ ಆಗೈತಲ್ಲ, ಮತ್ತು ಮುಂದೇನು ಹೇಳಿದರು?
ಥೈರಾಯ್ಡು ಕಮ್ಮಿ ಆಗಿತ್ತಂತೆ ಮಾವ. ಹ್ಞೂ, ಮುಂದೆ ಬೇರೆ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಂ, ಬರೇ ಇದೇ ಆತು. ಅದು 3 ತಿಂಗಳು ಇದು 3 ತಿಂಗಳು ಅಂತ ಇನ್ನು 7 ತಿಂಗಳು ಟ್ರೀಟ್ಮೆಂಟ್ ಕೊಡ್ಬೇಕಾ ಇವಳಿಗೆ.
ಅಮ್ಮ, ಯಾವಾಗೂ ಹಿಂಗೇನೆ, ನಮಗೆ ಇಲ್ಲದ್ದು ನಿನ್ಗೆ ಯಾಕಮ್ಮ? ಯಾವಾಗೂ ಯಾಕೆ ಹಂಗೆ ಇದನ್ನು ಮಾಡ್ಕೊಂತೀಯ? ಏನು ಮಕ್ಳು ಅಂದ ತಕ್ಷಣ ಏನಾನ 1 ತಿಂಗಳು 2 ತಿಂಗಳು ಹೊಟ್ಟೆ ಕಿಕ್ಕೊಂಡು ತೆಗೆದು ಕೊಟ್ಬಿಡೋದೆ ಅಲ್ಲ ತಾನೇ, ಅದಕ್ಕೊಂದು ಪ್ರೋಸೆಸ್ ಅಂತ ಇರುತ್ತೆ. ಹಾಂ, ನೀನು ಹೇಳಿದ ತಕ್ಷಣವೇ ಇವಾಗ ಆಗ್ಬೇಕಂದ್ರೆ ಇವಾಗೇ ಹುಟ್ಟಕ್ಕೆ ನಮಗೇನು ವರ ಇಲ್ಲ ಇಲ್ಲಿ. ಸುಮ್ಮನೆ ಕಿರ್ಚಾಡಿ ಯಾಕೆ ಬಾಯಿ ನೋಯ್ಸ್ಕೊಂತೀಯ? ಹೊರಗೆ ಹೋಗಿ ಬಂದಮೇಲಾದರೂ ಒಂದಿಟ್ಟು ನೆಮ್ಮದಿಯಾಗಿ ಮಾತಾಡೋಕ್ಕಾಗಲ್ಲ. ಹಾಂ, ಮನೆಯಿಂದ ಯಾತನ ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೂ ಒಳ್ಳೆ ಕಾಗೆ ಬಡ್ಕೊಂಡಂಗೆ ಕವ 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 ಬಡ್ಕೊಂತಿರ್ತೀಯ. ಯಾತನ ಮುಗಿಸ್ಕೊಂಡು ಮನೆಯಿಂದ ಹೊರಗಿಂದ ಮನೆ ಒಳಗೆ ಬಂದ್ರೂ ಕಾಗೆ ಬಡ್ಕೊಂಡಂಗೆ ಕವ ಕವ ಬಡ್ಕೊಂತಿರ್ತೀಯ. ನೀನು ಯಾವಾಗಮ್ಮ ನೆಮ್ಮದಿಯಾಗಿರೋದು? ಅದಕ್ಕೆ ನಮ್ಮ ಮನೆ ಯಾಕೋ ಮುಂದಕ್ಕೆ ಹೋಗಲ್ಲ, ಉದ್ಧಾರನೇ ಆಗಲ್ಲ. ಹಾಂ, ಇದ್ದಪ್ಪ ಮಾತು ಅಂದರೆ. ಇವಾಗ ನೋಡಿ ನೀನು ನನ್ನ ಮಗ ಅನ್ನಿಸ್ಕೊಂಡೆ, ಒಳ್ಳೆ ಮಾತಾಡಿದೆ.
ಹ್ಞೂ, ಯಾವಾಗೂ ಅಪ್ಪ ಮಕ್ಕಳು ಎಲ್ಲ ಒಂದೇನೆ. ಹಾಂ, ನನ್ನ ಮೇಲೆ ಯಾವಾಗೂ ಕಿಡಿ ಕಾರ್ತಾನೆ ಇರ್ತಾರೆ, ತಿರುಗಿ ಹೇಳ್ತಾರೆ ನಾನು ಇವ್ರ ಮೇಲೆ ಕಿಡಿ ಕಾರ್ದೆ ಅಂತ. ಎಷ್ಟು ತಿಂಗಳು ಬೇಕಂತ ಮಕ್ಕಳಾಗಕ್ಕೆ? 3 ತಿಂಗಳಾಗ ಹಂಗೇನೆ ತೋರಿಸ್ಬಿಡ್ತೀನಿ, ನಿಂತೆ ಬಿಡುತ್ತೆ ನನ್ನ ಗರ್ಭ ಅಂದೆ. ಮತ್ತೆ ನಾನು ತೋರಿಸ್ಕೊಂಡಿದ್ದೀನಿ, ಥೈರಾಯ್ಡ್ ಇತ್ತಂತ ಹೇಳಿದ್ರೆ ಈಗ ಕಮ್ಮಿ ಆಗೈತೆ, ಇನ್ನೊಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ. ಹಾಂ, ವೆಯ್ಟು ವೆಯ್ಟು, ಹಾಂ ಮಾಡ್ತೀವಿ ಮಾಡ್ತೀವಿ. ಇನ್ನೂ ಎಷ್ಟು ದಿನ ವೆಯ್ಟ್ ಮಾಡೋದು? ನೀನು ಹಿಂಗೆ ಇದ್ಬಿಟ್ರೆ ಅಷ್ಟೇ. ಹಾಂ, ನಮ್ಮ ಮನೆಗೆ ವಾರಸ್ದಾರ್ ಕೊಟ್ಟಂಗೆ ಐತಿ. ಅದಕ್ಕೆ ಇವಾಗ ಏನು ಮಾಡ್ತೀರಾ? ಏನು ಮಾಡ್ತೀನಿ? ನಿನಗೆ ಮಕ್ಕಳಾಗಲಿಲ್ಲ ಅಂದ್ರೆ ನನ್ನ ಮಗಂಗೆ ಇನ್ನೊಂದು ಮದುವೆ ಮಾಡ್ತೀನಿ.
ಹ್ಞೂ, ನೀವು ಇನ್ನೊಂದು ಮದುವೆ ಮಾಡ್ತೀರಾ ನನ್ನ ಗಂಡಂಗೆ, ನಾನು ಹಂಗೇನೆ ಬಾಯಿಗೆ ಪೆಪ್ಪರ್ಮೆಂಟ್ ಇಟ್ಕೊಂಡು ಸೀಪ್ತಾ ನಿಂತ್ಕೊಂತೀನಲ್ಲ.
ಅಮ್ಮ, ಇನ್ನೊಂದ್ಸರಿ ಈ ಥರ ಮಾತಾಡ್ಬಿಟ್ರೆ ನನಗೆ ತುಂಬ ಕೋಪ ಬರುತ್ತೆ ನೋಡು. ಯಾರು ಹೇಳಿದ್ ನಿನಗೆ ಇವಳಿಗೆ ಮಕ್ಕಳಾಗಲ್ಲ ಅಂತ? ಡಾಕ್ಟ್ರೇನು ಹೇಳಿಲ್ವೇ ಮಕ್ಕಳಾಗಲ್ಲ ಅಂತ? ಸುಮ್ಮನೆ ಈ ಥರ ಇನ್ನೊಂದು ಮದುವೆ ಮಾಡ್ತೀನಿ ಅದು ಇದು ಅಂದ್ಬಿಟ್ರೆ ಅಮ್ಮ ಅಂತನೂ ನೋಡಲ್ಲ. ಹಾಂ, ಅದೇನು ಬಾಯ್ನಿ, ಯಾವಾಗೂ ಬರೇ ದರಿದ್ರ ಮಾತೇ ಆಡ್ತಾಳೆ ಹಂಗೇನೆ. ಈ ಥರ ಮದುವೆ ಗಿದ್ವೆ ಮಕ್ಕಳಿಲ್ಲ ವಾರಸ್ದಾರಿಲ್ಲ ಅಂತ ಏನಾನ ಇನ್ನೊಂದ್ಸರಿ ಮಾತಾಡ್ಬಿಟ್ರೆ ಅಷ್ಟೇ, ನಾನು ಮಾತ್ರ ಸುಮ್ಮನೆ ಇರಲ್ಲ. ಜೀವನದಾಗ ಮಕ್ಕಳಾಗಲಿಲ್ಲ ಅಂದರೂ ಪರವಾಗಿಲ್ಲ, ಯಾವುದಾದ್ರೂ ಅನಾಥಾಶ್ರಮಕ್ಕೆ ಹೋಗಿ ಒಂದು ಅನಾಥ ಮಗುನ ತಗೊಬಂದು ಸಾಕ್ಯಂತೀನಾಗಲಿ, ಜೀವನದಾಗ ಇನ್ನೊಂದು ಮದುವೆ ಹೆಂಡ್ತಿ ಮಕ್ಕಳು ಅಂತ ಸುಮ್ಮನೆ ನನ್ನ ತಲೆ ತಿನ್ಬೇಡ. ಹಿಂಗೆಲ್ಲ ಮಾಡೋಕೆ ಹೋದರೆ ತಾಯಿ ಅಂತಲೂ ನೋಡಲ್ಲ, ಏನು ಮಾಡ್ತೀನೋ ನನಗೆ ಗೊತ್ತಾಗಲ್ಲ. ಇದೊಳ್ಳೆ ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟಾರ, ವಾರಸ್ ತರಬೇಕು ವಾರಸ್ ತರಬೇಕು ಅಂತನ ಬಂದಿರೋ ಸೊಸೆಯವ್ರನ್ನ ಪ್ರಾಣ ತಿಂಬಕ್ಕೆ.
ಮಾವ, ನೀವೇನು ಹೆದರ್ಕೋಬೇಡಿ, ಇವತ್ತೇ ಇನ್ನೊಂದು ಮದುವೆ ಮಾಡ್ತೀನಿ ನನ್ನ ಗಂಡನ ತಕ್ಷಣ. ನನ್ನ ಗಂಡಗ ಅಂದ ತಕ್ಷಣ ನಾನೇನು ಅತ್ತೆ ನನಗೆ ಮಕ್ಕಳಾಗಲ್ಲ ಇನ್ನೊಬ್ಬಳು ಕರ್ಕೊಬಂದು ಕೊಟ್ಟಿ ಅಂತ ನಾನೇನು ಇಲ್ಲೇನು ನಮ್ಮ ಅತ್ತೆಗೆ ಸಪೋರ್ಟ್ ಮಾಡಲ್ಲ. ಮನ್ಸಲ್ಲೂ ಯಾರಾದರೂ ನಾವು ರಮೇಶ್ ಅವ್ರ ಪಕ್ಕದಾಗ ಇನ್ನೊಬ್ರು ನಿಂತ್ಕೊಂಡಾರಂದ್ರೆ ಸಹಿಸಲ್ಲ. ಅಂಥದ್ದು ಇನ್ನೊಬ್ರು ಕರ್ಕೊಬರ್ತೀನಿ ಇವತ್ತೆ ಅಂದರೆ ಸುಮ್ಮನೆ ಬಿಡ್ತೀನಾ? ಒಂದು ವೇಳೆ ನನಗೆ ಮಕ್ಕಳು ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಇನ್ನೊಂದು ಮದುವೆ ಅಂತೂ ಮಾಡೋಕ್ಕೆ ಬಿಡಲ್ಲ. ದತ್ತು ಮಕ್ಕಳು ತಗೊಂಡಾದ್ರೂ ಸಾಕ್ತೀನಾಗ್ಲಿ, ಇನ್ನೊಂದು ಮದುವೆ ಅದು ಇದು ಮಕ್ಕಳಿಲ್ಲ ಅಂತ ಏನಾದ್ರು ಅಂದ್ಬಿಟ್ರೆ ಅಷ್ಟೇ. ಇದಕ್ಕೂ ನನಗೆ ಮಕ್ಳು ಆಗಲ್ಲ ಅಂತ ಏನು ಡಾಕ್ಟ್ರ್ ಹೇಳಿಲ್ಲಲ್ಲ ಅತ್ತೆ? ಟ್ರೀಟ್ಮೆಂಟ್ ತಗೊಂತಿದ್ದೀನಲ್ಲ, ಅಲ್ಲಿವರೆಗೂ ನಿಮಗೆ ಸಮಾಧಾನದಾಗ ಇಡಕ್ಕಾಗಲ್ವಾ? ಏನು ಅವಾಗೆ ನಮಗೆ ಮದುವೆ ಆಗಿ 7-8 ವರ್ಷ ಆಗೈತೆ, ಅವಾಗೆ ಮಕ್ಳು ಆಗೋದೇ ಇಲ್ಲ ಅಂತ ಏನು ಡಾಕ್ಟ್ರ್ ಕಡ ಖಂಡಿತ ಹೇಳ್ಯಾರ? ಈ ಥರ ನೀವು ನಿರ್ಧಾರ ತಗೊಳಕ್ಕೆ ಇನ್ಮೇಲೆ ನನ್ನ ಮಧ್ಯೆ ನನ್ನ ಗಂಡನ ಮಧ್ಯೆ ಏನಾದರೂ ಮೂಗು ತೋರಿಸ್ಬಿಟ್ರೆ ಆ ಮೂಗೆ ಕೊಯ್ದಾಕ್ಬಿಡ್ತೀನಿ ಅಷ್ಟೇ, ಅತ್ತೆ ಅಂತನೂ ನೋಡಲ್ಲ. ನೋಡಿದ್ರ ನೋಡಿದ್ರ ಹೆಂಗ್ ಮಾತಾಡ್ತಾಳೆ ಇವಳು? ಹ್ಞೂ ಮತ್ತೆ ಇನ್ಮೇಲೆ ಯಾರೇ ಆಗಲಿ ಮಗ ಸೊಸೆ ಮಧ್ಯದಾಗೆ ತಲೆ ತೋರಿಸಿ ಮಕ್ಕಳಾಗ್ಲಿಲ್ಲ ಹಂಗೆ ಹಿಂಗೆ ಅಂತ ಮಧ್ಯದಾಗ ಬಂದರೆ ಅವ್ರನ್ನ ಕತ್ರಸಾಕ್ಬಿಡ್ಬೇಕು ಅಂತ ಕೋರ್ಟು ತೀರ್ಮಾನ ಕೊಡಬೇಕು. ಅವಾಗ ಚೆನ್ನಾಗಿರ್ತೈತಿ. ಅವಾಗ ಗಂಡ ಹೆಂಡ್ತಿಗೆ ಇನ್ನೊಂದು ಮಧ್ಯದಾಗ ಯಾವಳು ಬರಲ್ಲ. ಗಂಡ ಹೆಂಡತಿ ಮಧ್ಯದಾಗ ಸೌತೆಯರ್ ಬರ್ತಾರೆ ಅಂದರೆ ನಿಮ್ಮಂಥರ ಅತ್ತೆಯರ್ ಇರೋದ್ರಿಂದನೇ. ಅದಕ್ಕೆ ಇಂಥರ ಅತ್ತೆಯರ್ನ ಕತ್ರಸಾಕ್ಬೇಕು ಅಂತ ಕೋರ್ಟು ತೀರ್ಮಾನ ಕೊಡಬೇಕು. ನಮ್ಗಿಲ್ಲದ ಆಲೋಚನೆಗಳೆಲ್ಲ ಈ ಕೂಕಂಡ್ ಮನೆಗಳಾರು ಯೋಚನೆ ಮಾಡ್ತೀರಿ ನಿಮ್ಮಂಥ ಅತ್ತೆಗಳು ಕೆಲಸ ಇಲ್ದರು. ಸರಿ, ಇನ್ನೊಂದು ಮದುವೆ ಅಂದ್ಬಿಟ್ರೆ ಅಷ್ಟೇ ನೋಡಿ, ನನಗೆ ತುಂಬ ಕೋಪ ಬರುತ್ತೆ. ನೋಡಿದ್ರೇನ್ರಿ ಅವಳು ಎಷ್ಟು ಮಾತಾಡ್ತಾಳೆ, ಮಕ್ಕಳಾಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ ದತ್ತು ಮಕ್ಕಳು ತಗೊಂತಾಳಂತೆ.
ಕರೆಕ್ಟಾಗಿ ಹೇಳ್ಯಾರ, ನಿನ್ನಂಥ ಅತ್ತೆಯರು ಇರೋದ್ರಿಂದನೇ ಯಾವಾಗೂ ಬಂದಿರೋ ಸೊಸೆಯವ್ರನ್ನ ಮಕ್ಕಳಾಗಲಿಲ್ಲ ಅಂದರೆ ಕಿತ್ಕೊಂಡು ತಿಂಬರ್ತಾರ ಮಾಡೋದು. ನಂತರನ ಕತ್ರಸಾಕ್ಬೇಕಂತ ಕೋರ್ಟ್ ತೀರ್ಮಾನ ಕೊಡ್ಬೇಕಂತ ನನ್ನ ಸೊಸೆ ಹೇಳ್ತಲ್ಲ, ಅಂಥದ್ದೊಂದು ನಡಿಬೇಕು. ಆವಾಗೇ ನಿಮ್ಮಂಥ ಅತ್ತೆಯರಿಗೆ ಬುದ್ಧಿ ಬರ್ತೈತಿ. ಯಾವಾಗನ ನೋಡು ಯಾವಾಗನ ನೋಡು ಮಕ್ಕಳಾಗಲಿಲ್ಲ ಅಂತ ಬರೇ ಅತ್ತೆಯರು ಸೊಸೆಯವ್ರನ್ನ ಎಣಗಿಸ್ಕೊಂಡು ತಿಂಬೋದೇ ಆಗುತ್ತೆ. ಬುದ್ಧಿ ಬಿಡ್ಬೇಕಂದ್ರೆ ಕೋರ್ಟು ಒಂದು ಒಳ್ಳೆ ನಿರ್ಧಾರ ತರಬೇಕು, ಆವಾಗೇ ನಿಮ್ಮಂಥವ್ರ ಬಾಯಿ ಮುಚ್ಚೋಕ್ಕಾಗೋದು.
ಒಳ್ಳೆ ಎಲ್ಲರೂ ಹೆಂಗ್ ಆಡ್ತಾರೆ ನೋಡು. ಎಲ್ಲರೂ ನನ್ನ ಮೇಲೆ ಬರ್ತಾರೆ. ನಾನೇನು ತಪ್ಪಾಗಿ ಮಾತಾಡಿದ್ನೆ? ಮಕ್ಕಳು ಆಗ್ದಂಗೆ ಇರಲಿ, ಆವಾಗ ನೋಡ್ತೀನಿ.